ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತನಾಡೋದಕ್ಕೆ ಸಿದ್ಧನಾಗಿ ಬಂದಿದ್ದೇನೆ. ಮಾತು ಪ್ರಾರಂಭಿಸುವ ಮುನ್ನ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಪ್ರತಿಕೂಲ ಸ್ವಾಧೀನವನ್ನು ತಡೆಯುವುದು ಹೇಗೆ. ನಾನು ಮೊನ್ನೆ ಇತ್ತೀಚೆಗೆ ಒಂದು ವಿಡಿಯೋ ಮಾಡಿದ್ದೆ, ಪ್ರತಿಕೂಲ ಸ್ವಾಧೀನವನ್ನು ಸಾಬೀತು ಮಾಡೋದು ಹೇಗೆ ಅಂತ. ಈಗ ಯಾವುದೇ ವಿಷಯಕ್ಕೆ ಎರಡು ಆಯಾಮ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗಿದು. ತಡೆಯೋದು ಹೇಗೆ ಮತ್ತು ಪಡ್ಕೊಳ್ಳೋದು ಹೇಗೆ ಅಂತ. ಪಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ದೀನಿ, ತಡೆಯೋದು ಹೇಗೆ ಅಂತ ಹೇಳ್ತೀನಿ. ಆ ಥರ ಸಮಸ್ಯೆಗಳು ಇರ್ತವೆ, ಆ ಥರದ ಸಮಸ್ಯೆಗಳನ್ನು ಜನ ಎದುರಿಸ್ತಾ ಇರ್ತಾರೆ, ಅದನ್ನು ಹೇಳಬೇಕಾಗತ್ತೆ ನಾನು, ಇಲ್ಲದವರ ಅನ್ಯಾಯ ಆಗುತ್ತೆ. ಆಯಿತಾ? ಈಗ ನೀವು ಒಂದು ಆಸ್ತಿಯ ಮಾಲೀಕರು, ಅದು ಕೃಷಿ ಭೂಮಿ ಇರ್ಬೋದು, ಅಥವಾ ಒಂದು ನಿವೇಶನ ಇರ್ಬೋದು, ಅಥವಾ ಯಾವುದೋ ಒಂದು ಗೋಡೌನ್ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಯಾವುದೇ ಇರ್ಬೋದು, ಅದು ನಿಮ್ಮ ಹೆಸರಲ್ಲಿರುತ್ತೆ, ನೀವು ಮಾಲೀಕರಾಗಿರ್ತೀರ. ನೀವು ಮಾಲೀಕರಾಗಿದ್ದಾಗ ನಿಮಗೊಂದು ಕೆಲವು ಜವಾಬ್ದಾರಿಗಳಿರುತ್ತೆ. ನೀವು ಅದರ ಉಸ್ತುವಾರಿ ವಹಿಸಬೇಕು, ಖಾತೆಯನ್ನು ಪ್ರತಿ ವರ್ಷ ನೋಡ್ಕೊಳ್ತಾ ಇರಬೇಕು, ಮತ್ತು ಆ ಸ್ವಾಧೀನ, ನಿಮ್ಮ ಸ್ವಾಧೀನ ಇದೆಯಲ್ಲ, ತಪ್ಪು ಹೋಗಬಾರ್ದು, ಮತ್ತು ನಿಮ್ಮ ಆಸ್ತಿಯಲ್ಲಿ ಬೇರೆ ಯಾರಾದರೂ ಬಂದು ಸ್ವಾಧೀನ ವಹಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ನೀವು ಆಗಿಂದಾಗೆ ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಇದು ಬಹಳ ಮೂಲಭೂತವಾದ ಕರ್ತವ್ಯ ನಿಮ್ಮದು, ಓನರಾಗಿ, ಮಾಲೀಕರಾಗಿ. ಕೃಷಿ ಭೂಮಿಯಲ್ಲಂತೂ ಬಹಳ ಇಂಪಾರ್ಟೆಂಟ್ ಇದು. ಯಾಕಂದರೆ ಬಹಳ ವಿಶಾಲವಾದ ಜಾಗ, ಒಂದು ಸೈಟ್ ಅಂದರೆ ಭಾಳ ಚಿಕ್ಕ ಸೈಟ್ ಇರುತ್ತೆ, ಒಂದು ಯಾವುದೋ ಗೋಡನ್ನು, ಒಂದು ಬಿಲ್ಡಿಂಗ್ ಅಂದರೆ ಭಾಳ ಚಿಕ್ಕದಿರುತ್ತೆ. ಆದರೆ ಕೃಷಿ ಭೂಮಿ ಅಂದರೆ ಎಕರೆಗಟ್ಟಲೆ ಇದ್ದರೆ ಅಥವಾ ಒಂದು ಎಕರೆ 2 ಎಕರೆ ಇದ್ದರೂ ಸಾಕು, ಭಾಳ ವಿಶಾಲವಾದ ಭೂಮಿ ಅದು, ಗೊತ್ತಾಯ್ತಾ? ಅದನ್ನು ತಾವು ಆಗಿಂದಾಗೆ ನೋಡಿ, ನೀವು ಉಳುಮೆ ಮಾಡ್ತಾಯಿದ್ರೆ, ಸಾಗುವಳಿ ಮಾಡ್ತಾಯಿದ್ರೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದರೆ ಕೆಲವು ಸಲ ಏನಾಗ್ಬಿಡುತ್ತೆ, ಸಾಗುವಳಿ ಮಾಡ್ತಾ ಇರಲ್ಲ, ಮತ್ತು ನಿವೇಶನದಲ್ಲಿ ನೀವು ವಾಸ ಇರಲ್ಲ, ಖಾಲಿ ಬಿಟ್ಟಿರ್ತೀರ ಹಾಗೆ. ಆಗ ಬೇರೆಯವರು ಅದು ಬಂದು ಸ್ವಾಧೀನ ಪಡೆದುಕೊಳ್ಳುವ ಸಂದರ್ಭಗಳು ಜಾಸ್ತಿ ಇರುತ್ತೆ. ಆ ಥರ ಜನ ಕಾಯ್ತಿರ್ತಾರೆ ಸ್ವಾಧೀನ ತಗೊಳ್ಳೋದಕ್ಕೆ. ಆ ಥರ ಸ್ವಾಧೀನ ಅವರು ತೆಗೆದುಕೊಂಡ್ರೆ ಯಾವುದೋ ಈ ನಿವೇಶನ ಇರ್ಬೋದು, ಯಾವುದೇ ಕಟ್ಟಡ ಇರ್ಬೋದು, ಅಥವಾ ಕೃಷಿ ಭೂಮಿ ಇರ್ಬೋದು, ಕೃಷಿಯೇತರ ಭೂಮಿ ಇರ್ಬೋದು, ಸ್ವಾಧೀನ ತೆಗೆದುಕೊಂಡ್ರೆ ನೀವು ಮಾಡಬೇಕಾದ್ದೇನು ಮೊದಲು ಕೆಲಸ, ಅದನ್ನು ಗಮನಿಸಿ ಅವ್ರ ಹತ್ರ ಮಾತಾಡಿ, ಒಳ್ಳೆ ಮಾತಲ್ಲಿ ತಾವು ಬಂದು ಕೂತಿರ್ತಕ್ಕಂಥದ್ದು ಯಾವುದೇ ಅನುಮತಿ ಇಲ್ಲದೆ ಬಂದು ಕೂತಿದ್ದೀರಾ, ಅನಧಿಕೃತ ಖಾಲಿ ಮಾಡಿ ಅಂತ ಹೇಳಬೇಕಾಗತ್ತೆ. ಅವರು ಖಾಲಿ ಮಾಡದೆ ಹೋದರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ಅಲ್ಲೂ ಆಗದೆ ಹೋದರೆ ನೀವು ಒಂದು ನೋಟಿಸನ್ನು ಕೊಡಬೇಕಾಗತ್ತೆ. ಅವ್ರಿಗೆ ನೋಟಿಸ್ ಕೊಟ್ಟು ಖಾಲಿ ಮಾಡಿ ಅಂತ ಹೇಳಬೇಕಾಗತ್ತೆ. ಖಾಲಿ ಮಾಡದೆ ಹೋದರೆ ನೀವು ಅವ್ರಿಗೊಂದು ಅಲ್ಲಿ ಆ ಜಾಗದಿಂದ ಅವರನ್ನು ಖಾಲಿ ಮಾಡಿಸೋದಕ್ಕೆ ಒಂದು ದಾವ ಹಾಕಬೇಕಾಗತ್ತೆ. ನೀವು ಸ್ವಾಧೀನಕ್ಕೆ ಒಂದು ದಾವ ಹಾಕಬೇಕಾಗತ್ತೆ. ಒಂದು ಈ ಕುರಿತು ನೀವು ಒಂದು ಕಾನೂನು ವಿಷಯ ನಾನು ಈಗಾಗಲೇ ಹೇಳಿದ್ದೀನಿ, ಎಲ್ರಿಗೂ ಗೊತ್ತಿದೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಿಮ್ಮ ಆಸ್ತಿಯಲ್ಲಿ ಬೇರೆಯವರು ಬಂದು ಅನಧಿಕೃತ ಸ್ವಾಧೀನದಲ್ಲಿದ್ದರೆ, ನೀವು ಯಾರಿಗೋ ಸ್ವಾಧೀನದಲ್ಲಿ ಇರಿ ಅಂತ ಹೇಳ್ದೋ ಹೋದರೆ, ಅಪ್ಪಣೆ ಕೊಡದೋ ಹೋದರೆ, ಮತ್ತು ನಿಮ್ಮ ಅವರ ನಡುವೆ ಯಾವುದೇ ಕಾನೂನು ಪ್ರಕಾರ ಒಂದು ಬರವಣಿಗೆ ಅಗ್ರಿಮೆಂಟು ಆಗದೋ ಹೋದರೆ ಆಗ ಅವರ ಒಂದು ಏನು ನಿಮ್ಮ ಆಸ್ತಿಯಲ್ಲಿ ಬಂದು ಕೂತಿದ್ದಾರೆ ಅನ್ನೋ ಅನಧಿಕೃತ ಆಗುತ್ತೆ, ಇಲ್ಲೀಗಲ್ ಆಗುತ್ತೆ, ಕಾನೂನು ಬಾಹಿರವಾಗುತ್ತೆ. ಅದನ್ನು ನೀವು ಬಿಡಿಸ್ಕೋಬೇಕಾಗತ್ತೆ. ಆ ಬಿಡಿಸ್ಕೊಳ್ಳೋದಕ್ಕೆ ಯಾರು ಆ ಥರ ಸ್ವಾಧೀನ ಹೊಂದಿದ್ದಾರೆ, ಅನಧಿಕೃತ ಸ್ವಾಧೀನ ನಿಮ್ಮ ಆಸ್ತಿಯಲ್ಲಿ, ಅವರು ಬಂದ ದಿನಾಂಕದಿಂದ 12 ವರ್ಷಗಳ ಒಳಗೆ ನೀವು ದಾವಾ ಹಾಕಿ ಅವ್ರನ್ನ ಬಿಡಿಸ್ಕೋಬೇಕು. ಕಾನೂನು ಕ್ರಮ 12 ವರ್ಷಗಳು ತಗೋಬೇಕು. ಇಲ್ಲದ ಹೋದರೆ 12 ವರ್ಷದ ನಂತರ ನಿಮಗೆ ಸ್ವಾಧೀನ ಪಡ್ಕೊಳ್ಳೋಕ್ಕೆ ದಾವಾ ಹಾಕುವಂಥ ಪ್ರಸಂಗ ಹಕ್ಕು ಇರೋದಿಲ್ಲ, ವಾಯ್ದೆ ಮೀರಿಬಿಡುತ್ತೆ. ಗೊತ್ತಾಯ್ತಾ? ಆದ್ದರಿಂದ ನೀವು ದಾವಾನ 12 ವರ್ಷದೊಳಗೆ ಹಾಕಬೇಕಾಗತ್ತೆ. ಈಗೇನಾಗುತ್ತೆ, ಕೆಲವು ಸಂದರ್ಭದಲ್ಲಿ ಈ ಮಾಲೀಕರು ಆಸ್ತಿ ಕೊಳ್ತೀರಾ ಅಂತ ಇಟ್ಕೊಳ್ಳಿ. ನೀವು ತಲೆ ನೀವು ಪಿತ್ರಾಯಿತ ಆಸ್ತಿ ಯಾರು ತಲೆ ಕೆಡಿಸ್ಕೋಬೇಕಾದ್ದಿಲ್ಲ. ನಿಮ್ಮ ಅಜ್ಜ ಅಪ್ಪನಿಂದ ಬಂದಿರುತ್ತೆ, ವಿಭಾಗ ಮಾಡ್ಕೊಂಡಿರ್ತೀರ, ಸ್ವಾಧೀನದಲ್ಲೇ ಇರ್ತೀರ, ಸಾಗುವಳಿ ಮಾಡ್ತಾ ಇರ್ತೀರ, ಬೇರೆಯವ್ರು ಬಂದು ಕೂತ್ಕೊಳ್ಳೋ ತನಕ ಬರುವಂಥ ಒಂದು ಪ್ರಸಂಗವೇ ಇಲ್ಲ. ನಿಮ್ಮ ಬೌಂಡ್ರಿ ಯಾವುದು ಅಂತ ಹದ್ಬಸ್ತ್ ಮಾಡಿ ಚೆಕ್ ಬಂದಿ ಎಲ್ಲ ರೆಡಿ ಮಾಡ್ಕೊಂಡು ಯಾವ್ದಾವ್ ನೀವಿರ್ತಕ್ಕಂಥ ಭೂಮಿ ನಿಮ್ಮದೇನಾ ಅಂತ ತಿಳ್ಕೊಂಡು ಇದ್ಬಿಡಬೇಕು. ನಿಮ್ಮ ಹದ್ಬಸ್ತ್ ಮಾಡಿಸಿ ನಿಮ್ಮ ಬೌಂಡ್ರಿ, ಚಕ್ಕಬಂದಿ, ನಿಮ್ಮ ಗಡಿಗಳು ಯಾವುದು ಅಂತ ನಿಮಗೆ ಗೊತ್ತಿರಬೇಕು. ಗೊತ್ತಾಯ್ತಾ? ಗಡಿ ಒಳಗೆ ಯಾರಾದರೂ ಬಂದರೆ ಈ ಥರ ಕ್ರಮ ತಗೋಬೇಕಾಗುತ್ತೆ. ನೀವೀಗೊಂದು ಆಸ್ತಿಯನ್ನು ಖರೀದಿ ಮಾಡ್ತೀರ, ಭಾಳ ಜನ ಖರೀದಿ ಮಾಡ್ತಾರೆ. ಖರೀದಿ ಮಾಡೋಕ್ಕಿಂತ ಮೊದಲು ನೀವು ಆಸ್ತಿಯನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಆ ಆಸ್ತಿಯ ಪರಿಶೀಲನೆ ಮಾಡಿ ಯಾರು ಸ್ವಾಧೀನದಲ್ಲಿದ್ದಾರೆ ಅಂತ ಅಕ್ಕಪಕ್ಕದವರಿಂದ ತಿಳ್ಕೋಬೇಕಾಗತ್ತೆ. ಗೊತ್ತಾಯ್ತಾ? ಅಗ್ರಿಮೆಂಟ್ ಮಾಡ್ಕೊಳ್ತೀರಲ್ಲ ಖರೀದಿ ಮಾಡೋದಕ್ಕೆ, ಆ ಖರೀದಿ ಅಗ್ರಿಮೆಂಟ್ ಆದ ದಿನಾಂಕದಿಂದ ಖರೀದಿ ಪತ್ರ ಯಾವುದು ಕ್ರಯ ಪತ್ರ ಆಗೋ ತನಕ ನಿಮ್ಮ ಟೈಮ್ ಇರುತ್ತೆ ನಿಮಗೆ. ನೀವು ಹೋಗ್ಬಿಟ್ಟು ಅವ್ರು ಪರಿಶೀಲನೆ ಮಾಡಿ ನಿಮಗೆ ಯಾರು ಮಾರ್ತಾ ಇದ್ದಾರೆ, ಅವರೇ ಸ್ವಾಧೀನದಲ್ಲಿದ್ದಾರೋ ಅಥವಾ ಬೇರೆಯವ್ರ ಸ್ವಾಧೀನದಲ್ಲಿದ್ದಾರೋ ಅಂತ ತಿಳ್ಕೊಬೇಕಾಗತ್ತೆ. ಭಾಳಷ್ಟು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಯಾರು ಮಾರ್ತಾ ಇರ್ತಾರೋ ಅವ್ರು ಮುಚ್ಚು ಮರೆ ಮಾಡಿ ನಿಮ್ಗೆ ಮಾರಿಬಿಡ್ತಾರೆ, ಅವ್ರ ಸ್ವಾಧೀನದಲ್ಲಿ ಇರೋದಿಲ್ಲ. ನೀವು ಕೊಂಡು ರಿಜಿಸ್ಟರ್ ಆದಮೇಲೆ ಗೊತ್ತಾಗತ್ತೆ, ಅಲ್ಲಿ ಹೋದ್ಮೇಲೆ ಬೇರೆ ಯಾರೋ ಸ್ವಾಧೀನದಲ್ಲಿದ್ದಾರೆ ಅಂತ. ಆ ಥರ ಪ್ರಸಂಗ ತಂದ್ಕೋಬೇಡಿ, ನೀವೇ ಸ್ವಾಧೀನ ಹೊಂದಬೇಕು. ಮತ್ತು ಪ್ರತಿ ವರ್ಷ ಖಾತೆಯನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಖಾತೆ ಪಾಣಿನ ಚೆಕ್ ಮಾಡ್ಕೊಳ್ತಾ ನಗರ ಪ್ರದೇಶದಲ್ಲಿ ಅಥವಾ ಹಳ್ಳಿಯಲ್ಲಿ ಗ್ರಾಮ ಠಾಣದಲ್ಲಿ ಖಾತೆ ನೋಡ್ಕೊಳ್ಳೋದು ಒಳ್ಳೆಯದು. ಮತ್ತು ಇಲ್ಲ ಆದರೆ ಪಾಣಿ ನೋಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಬದಲಾವಣೆ ಆಗಿದೆಯಾ, ಯಾರಾದ್ರೂ ಬೇರೆ ಹೆಸರು ಬಂದುಬಿಟ್ಟಿದೆಯಾ ಯಾವುದೇ ಕಾರಣಕ್ಕೆ ಅಂಥೇಳಿ. ಈ ಥರ ಕಾನೂನು ಕ್ರಮ ತಗೊಳ್ಳೋದ್ರ ಮೂಲಕ ನೀವು ಸದಾ ಜಾಗೃತರಾಗಿರುವ ಮೂಲಕ ನಿಮ್ಮ ಆಸ್ತಿಯನ್ನು ಆಗಿಂದಾಗೆ ಬಂದು ದೈಹಿಕವಾಗಿ ಅದನ್ನು ನೋಡ್ಕೊಂಡು ಹೋಗ್ತಕ್ಕಂಥದ್ದು, ಇಲ್ಲ ಸ್ವಂತ ಸಾಗುವಳಿ ಮಾಡ್ತಕ್ಕಂಥದ್ದು, ಇಲ್ಲ ಸ್ವಾಧೀನದಲ್ಲಿರ್ತಕ್ಕಂಥದ್ದು, ನಿವೇಶನ ಆದರೆ ಒಂದು ಬೇಲಿನೋ ಕಾಂಪೌಂಡ್ ಹಾಕಿ ಅಲ್ಲೊಂದು ಬೋರ್ಡ್ ಹಾಕ್ತಕ್ಕಂಥದ್ದು, ನೀವು ಯಾರು ಮಾಲೀಕರು ಅಂತ ಇತ್ಯಾದಿ ಕ್ರಮಗಳನ್ನು ನೀವು ಕೈಗೊಂಡು ಈ ಅಡ್ವರ್ಸ್ ಪೊಸಿಷನ್ ಪ್ರತಿಕೂಲ ಸ್ವಾಧೀನವನ್ನು ಯಾರಾದರೂ ನಿಮ್ಮ ವಿರುದ್ಧ ಕೇಳೋದನ್ನು ತಪ್ಪಿಸ್ಬೋದು. ನೀವು ಸಕಾಲದಲ್ಲಿ ನೀವು ನಿಮ್ಮ ಸ್ವಾಧೀನವನ್ನು ಗಮನಿಸದೆ ಹೋದರೆ, ನಿಮ್ಮ ಆಸ್ತಿಯ ಮೇಲೆ ನಿಗಾ ಕಮ್ಮಿ ಆದರೆ ಬೇರೆಯವ್ರು ಬಂದು ಕೂತ್ಕೊಳ್ತಾರೆ. ಮತ್ತು ಕೂತ್ಕೊಂಡಾಗ ಉಪಾಯವಾಗಿ ಅವ್ರನ್ನ ಬಿಡಿಸ್ಬೇಕು, ಪೊಲೀಸ್ನವ್ರ ಮೂಲಕ ಬಿಡಿಸ್ಬೇಕು, ಇಲ್ಲ ದಾವಾ ಹಾಕಿ ಬಿಡಿಸ್ಬೇಕು. ಆಗದೆ ಹೋದರೆ ನೀವು ಬಿಡಿಸೋಕ್ಕೆ ಅಂದರೆ ದಾವಾ ಹಾಕೋದಕ್ಕೆ 12 ವರ್ಷಗಳ ಒಳಗೆ ಹಾಕಬೇಕಾಗುತ್ತೆ. ಸಪೋಸಿಂಗ್ ಒಂದು ವೇಳೆ ಅವ್ರು ತುಂಬ ವರ್ಷದಿಂದ ಇದ್ದಾರೆ ಅಂತ ಇಟ್ಕೊಳ್ಳಿ, ಅವ್ರ ಹೆಸರು ಖಾತೆ ಏನಿಲ್ಲ, ಭಾಳ ಕಷ್ಟ ಪ್ರೂವ್ ಮಾಡ್ತಕ್ಕಂಥ ಅಡ್ವರ್ಸ್ ಪೊಸಿಷನ್. ಆದರೂ ಅವ್ರು 10-15 ವರ್ಷದಿಂದ ಇದ್ದರೂ ಕೂಡ ಈಗ ಒಂದು ವರ್ಷದಿಂದ ಇದ್ದಾರೆ, 6 ತಿಂಗಳಿಂದ ಇದ್ದಾರೆ ಅಂತ ಹೇಳಬೇಕಾಗುತ್ತೆ ನೋಟಿಸಲ್ಲಿ. ದಾವಾದಲ್ಲೂ ಅಷ್ಟೇ, 6 ತಿಂಗಳಿಂದ ಒಂದು ವರ್ಷದಿಂದ ಬಂದು ಕೂತಿದ್ದಾರೆ, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಪರ್ಮಿಷನ್ ಕೊಟ್ಟಿಲ್ಲ, ದಯಮಾಡಿ ಅವರು ಇರ್ತಕ್ಕಂಥದ್ದು ಅನಧಿಕೃತ ಸ್ವಾಧೀನ, ಅದರಿಂದ ಬಿಡಿಸಿ ಸ್ವಾಮಿ ಅಂತ ಹೇಳಬೇಕಾಗತ್ತೆ. ನೀವು 12 ವರ್ಷ ಆಗ್ಬಿಟ್ಟಿದೆ, ಯಾರು ಬಂದು ಯಾವತ್ತು ತಾರೀಕು ಕೊಟ್ಟರೆ ಗೊತ್ತಾಗತ್ತೆ ಹಿಂಗೆ ಯಾವ ತಾರೀಕಿಂದ ಕೂತರು ಅಂತ. ಆದ್ದರಿಂದ ನೀವು 10 ವರ್ಷ 12 ವರ್ಷ ಹಿಂದೆ ಬಂದು ಕೂತಿಯಾನೆ ಅಂತ ಹೇಳೋ ಅವಶ್ಯಕತೆ ಇಲ್ಲ. ದಾವಾ ಹಾಕ್ತಾ 6 ತಿಂಗಳಿಂದ ಬಂದು ಕೂತಿದ್ದಾರೆ, ಒಂದು ವರ್ಷದಿಂದ ಬಂದು ಕೂತಿದ್ದಾರೆ ಅಂತ ಹೇಳಬೇಕಾಗತ್ತೆ. ಆಗ ನಾನು 12 ವರ್ಷಕ್ಕಿಂತ ಹೆಚ್ಚಿನ ಅವಧಿಯಿಂದ ಕೂತಿದ್ದೀನಿ, ಇವ್ರಿಗೆ ದಾವಾ ಹಾಕೋಕ್ಕೆ ವಾಯ್ದೆ ಇಲ್ಲ ಅಂತ ಹೇಳುವಂಥ ಭಾರ ಯಾರ ಮೇಲಿರುತ್ತೆ? ನಿಮ್ಮ ವಿರುದ್ಧ ಯಾರು ಪ್ರತಿಕೂಲ ಸ್ವಾಧೀನ ಕೇಳ್ತಾರೋ ಅವರಿಗಿರುತ್ತೆ. ಆದ್ದರಿಂದ ನೀವು ಸದಾಕಾಲ ಜಾಗೃತರಾಗಿದ್ದು ಸ್ವಾಧೀನವನ್ನು ನೋಡ್ಕೊಳ್ತಾ ಇದ್ದು, ಸಣ್ಣ ಪುಟ್ಟ ಆಸ್ತಿಗಳಾದರೆ ಅದಕ್ಕೊಂದು ಬೌಂಡ್ರಿ ಫಿಕ್ಸ್ ಮಾಡಿ ಅದಕ್ಕೊಂದು ಬೇಲಿನೋ ಕಾಂಪೌಂಡ್ ಹಾಕ್ತಕ್ಕಂಥದ್ದು, ಮತ್ತು ಖಾತೆಯನ್ನು ಚೆಕ್ ಮಾಡ್ತಕ್ಕಂಥದ್ದು, ಮತ್ತು ಸಕಾಲದ ಬೇಗ ದಾವಾ ಹಾಕಿ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಂಡು ಈ ಥರದ ಪ್ರತಿಕೂಲ ಸ್ವಾಧೀನವನ್ನು ನಿಮ್ಮ ವಿರುದ್ಧ ಯಾರಾದರೂ ಕೇಳಿದರೆ, ಕ್ಲೈಮ್ ಮಾಡಿದರೆ ಅದನ್ನು ತಡಿಬೋದು, ಮತ್ತು ಅದರಿಂದ ಜಯಗಳಿಸ್ಬೋದು, ನಿಮ್ಮ ಆಸ್ತಿಯನ್ನು ನೀವು ಅನುಭವಿಸ್ಬೋದು, ಬೇರೆಯವರಿಂದ ರಕ್ಷಣೆ ಪಡ್ಕೋಬೋದು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.